Hey guys, welcome back to our YouTube channel.
Nandu Kiran YouTube channel. And ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀವಿ.
Yes.
Last vlog continuation. Actually last ಬ್ಲಾಗಲ್ಲಿ ನೋಡಿದ್ರಿ ಈ ಥರ ಎಲ್ಲ ಆಯ್ತು. ಏನಿಲ್ಲ ಗೈಸ್, ನಮ್ಮನೇಲಿ ರೇಗಿಸ್ತವ್ರೆ.
Hey guys ಅಂತ ಇದ್ದಾರೆ ಅಷ್ಟೇ.
ಓಕೆ, ಲಾಸ್ಟ್ ಬ್ಲಾಗ್ ಕಂಟಿನ್ಯೂಷನ್ ಈ ಬ್ಲಾಗು. ಲಾಸ್ಟ್ ಬ್ಲಾಗಲ್ಲಿ ನಾವು ಹೇಳಿದ್ವಿ ಈ ಥರ ಡಾಕ್ಟರ್ಗೆಲ್ಲ ಆಗಿತ್ತು, ಈ ಥರ ಎಕ್ಸ್ಪೈರ್ ಆಗಿಬಿಟ್ರು, ಸಿಚುವೇಶನ್ ತುಂಬ ಬ್ಯಾಡ್ ಇತ್ತು ಅಂತ. ಅದಾದ್ಮೇಲೆ ನಾವು ಏನು ಮಾಡಿದ್ವಿ, ಹೆಂಗೆ ಸಿಚುವೇಶನ್ನ ನಿಭಾಯಿಸಿದ್ವಿ, ಎಲ್ಲಿ ಹೋದ್ವಿ ಅಂತ ಹೇಳೋದಕ್ಕೆ ಈ ಬ್ಲಾಗಲ್ಲಿ ಬಂದಿದ್ದೀವಿ. ಇನ್ನು ನಮ್ಮ ಚಾನಲ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಿದ್ದೀವಿ.
ಎಸ್.
ಇನ್ನು ನೀ ಕಂಟಿನ್ಯೂ ಮಾಡ್ತೀಯಾ?
ಹಾಂ, ಸೊ ಅವತ್ತು ಈ ಥರ ಎಲ್ಲ ಇನ್ಫಾರ್ಮೇಷನ್ ಬಂತು, ಡಾಕ್ಟ್ರಿಗೆ ಎಕ್ಸ್ಪೈರ್ ಆದರು ಅಂತೆಲ್ಲ. ಸೊ ನಿಮಗೆ ಆಲ್ರೆಡಿ ಹಿಂದಿನ ವ್ಲಾಗಲ್ಲಿ ಹೇಳಿದಂಗೆ ಆಮೇಲೆ ಏನು ಮಾಡಿದ್ವಿ, ಇಮಿಡಿಯೇಟ್ಲಿ ನಾವು
ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಆ್ಯಕ್ಚುಲಿ ಅದು, ಅಲ್ಲಿಗೆ ಹೋದ್ವಿ.
ಹಾಂ ಹಾಂ ಅಲ್ಲಿ ಹೋದ್ವಿ. ಸೊ ಅಲ್ಲಿ ನಮಗೆ ಎಲ್ಲ ಚೆನ್ನಾಗಿತ್ತು.
ಅಲ್ಲಿ
ಆಮೇಲೆ ಆ್ಯಕ್ಚುಲಿ ಅದು ರೆಡಿನೂ ಇದ್ವಿ. ಆಮೇಲೆ ನಮಗೆ ಅಲ್ಲಿ ಸ್ವಲ್ಪ ಯಾರೋ ಹೇಳಿದ್ರು, ಇಲ್ಲಿ ನಾರ್ಮಲ್ ಡೆಲಿವರಿ ತುಂಬ ಕಮ್ಮಿ ಮಾಡೋದು ಅಂತ. ಸರಿ, ಹಂಗಾದ್ರೆ ಬೇಡ, ಸ್ವಲ್ಪ ನಾರ್ಮಲ್ ಡೆಲಿವರಿ ಪ್ರಿಫರೆನ್ಸ್ ಕೊಡ್ತಿದ್ವಲ್ಲ, ಸೊ ಅದರಿಂದ ನಾವೇನು ಮಾಡಿದ್ವಿ, ಅಲ್ಲಿಂದ ಬೃಂದಾವನ ಹಾಸ್ಪಿಟ್ಲಿಗೆ ಹೋದ್ವಿ.
ಹ್ಮ್ ಬೃಂದಾವನ ಹಾಸ್ಪಿಟಲಲ್ಲೂ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋ ಡಾಕ್ಟರು ಗೊತ್ತಾಯ್ತು. ಬೃಂದಾವನ ಹಾಸ್ಪಿಟಲ್ಗೆ ಹೋದ್ವಿ, ಅಲ್ಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಡಾಕ್ಟರ್ ಸಿಕ್ಕಿದ್ರು ನಮಗೆ. ಅಲ್ಲಿ ಅವ್ರ ಹತ್ರ ಚೆಕ್ ಮಾಡಿಸಿದ್ವಿ ಎಲ್ಲ, ಮತ್ತೆ ಸ್ಕ್ಯಾನಿಂಗು ಅದು ಇದೆಲ್ಲ ಮತ್ತೆ ಮತ್ತೆ ಫಸ್ಟಿಂದೆಲ್ಲ ಬರ್ಕೊಟ್ರು, ಮತ್ತೆಲ್ಲ ಮಾಡಿಸಿದ್ವಿ. ಇನ್ನೊಂದು ಫಿಫ್ಟೀನ್ ಡೇಸಲ್ಲಿ, ಇನ್ನೊಂದು ಟೂ ವೀಕ್ಸಲ್ಲಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ನೆಕ್ಸ್ಟ್ ವೀಕ್ checkup ಗೆ ಬನ್ನಿ ಅಂತ ಹೇಳಿದ್ರು. ಎಲ್ಲ ಮನೇಲಿ ಎಲ್ಲರೂ ಬೆಳಗ್ಗೆನೆ ಕರ್ನಾಟಕ ಎಲ್ಲ ಹೋದ್ರು.
ಆಲ್ರೆಡಿ
ನಾವಿಬ್ರು ರೆಡಿ ಆಗಿ ಒಂದು ಹನ್ನೊಂದು ಗಂಟೆ, ಹತ್ತುವರೆ ಹನ್ನೊಂದು ಗಂಟೆ ಅಷ್ಟೇ checkup ಗೆ ಅಂತ ಹೋದ್ವಿ.
ಹೌದು.
ಹಾಸ್ಪಿಟಲ್ಗೆ ಹೋದ್ವಿ checkup ಮಾಡೋಕ್ಕೆ ಅಂತ, ಮಾಡ್ಸೋಕ್ಕೆ ಅಂತ. ಅಲ್ಲವರು ಮತ್ತೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ ಬನ್ನಿ ಅಂತ ಹೇಳಿದ್ರು, ಜಸ್ಟ್ ಒಂದು ಟೆನ್ ಡೇಸಿಗೆ. ಟೆನ್ ಡೇಸಿಗೆ ಓಕೆ, ಇವಾಗ ಮತ್ತೆ ಸ್ಕ್ಯಾನಿಂಗ್ ಅಂದ್ಬಿಟ್ಟು ಏನು ಮಾಡಿದ್ವಿ, ನಾವು ಸ್ಕ್ಯಾನಿಂಗ್ ಬೇರೆ ಕಡೆ ಮಾಡಿಸ್ತಿದ್ವಿ.
ಹ್ಞೂ
ಅವ್ರಿಗೆ ಸಡನ್ನಾಗಿ ಹೇಳಿದ್ರಲ್ಲ ಅಂದ್ಬಿಟ್ಟು ಅದೇ ಹಾಸ್ಪಿಟಲಲ್ಲೇ ಸ್ಕ್ಯಾನಿಂಗು ಮಾಡಿಸಿದ್ವಿ. ಅಲ್ಲಿ ನೋಡಿದ್ರೆ ಸ್ಕ್ಯಾನಿಂಗಲ್ಲಿ ವಾಟರ್ ಲೆವೆಲ್ ತುಂಬ ಕಮ್ಮಿ ಇದೆ ಅಂತ ಹೇಳಿದ್ರು. ವಾಟರ್ ಲೆವೆಲ್ ಹೆಂಗೆ ಕಮ್ಮಿ ಆಯ್ತೋ ಗೊತ್ತಿಲ್ಲ, ಬಟ್ ಅದು ನಮ್ಮಿಂದ ಅಂತ ಅಲ್ವಾ, ನಮ್ಮಿಂದ ಅಲ್ವಂತೆ. ಈಗ ನಾವು ನೀರು ಕುಡಿಲ್ಲ ಅಂದರೆ ವಾಟರ್ ಲೆವೆಲ್ ಕಮ್ಮಿ ಆಗೋದು ಆ ಥರ ಎಲ್ಲ ಏನೂ ಇಲ್ಲ ಅಂತ ಹೇಳಿದ್ರು. ಅದು ಒಬ್ಬೊಬ್ರು ಬಾಡಿ ಮೇಲೆ ಡಿಪೆಂಡ್ ಅಂತ ಹೇಳಿದ್ರು. ಸೊ ವಾಟರ್ ಲೆವೆಲ್
ಬಾಡಿ ಕೆಲವರೆಲ್ಲ ಹೈಡ್ರೇಷನ್ ಆಗ್ತಾ ಇರುತ್ತೆ ನೋಡಿ, ತುಂಬ ಸ್ವೆಟ್ ಆಗ್ತಾ ಇರ್ತಾರೆ. ಸೊ ಬಾಡಿಲಿ ನೀರಿನ ಅಂಶ ಕಮ್ಮಿ ಆಗ್ತಾನೆ ಇರುತ್ತೆ.
ಬಟ್ ನೀರು ಕುಡಿಯೋದ್ರಿಂದ ವಾಟರ್ ಲೆವೆಲ್ ಕಮ್ಮಿ ಆಗಲ್ಲ, ಅದು ಬಾಡಿ ಮೇಲೆ ಡಿಪೆಂಡು, ಬಾಡಿದು.
ಕೆಲವು ಅದು ಸೂಟ್ ಆಗಲ್ಲ, ಆ ಥರ ಅಡ್ಜಸ್ಟ್ ಆಗಬೇಕಲ್ಲ. ಸೊ ಅದು ಇನ್ನೇನು ನೈನ್ ಮಂತ್ಸ್ ಅಂತಂದರೆ ಆಲ್ಮೋಸ್ಟ್ ಪಾಪುಗೆ ತುಂಬ ಇದು ಬೇಕಾಗಿರುತ್ತೆ, ನ್ಯೂಟ್ರಿಷನ್ ಬೇಕಾಗಿರುತ್ತೆ ಕೆಲವೊಂದು.
ಹ್ಞೂ ಸೊ ಅವ್ರು ಏನಂದರು, ವಾಟರ್ ಲೆವೆಲ್ ತುಂಬ ಕಮ್ಮಿ ಇದೆ, will go for operation ಅಂತ ಹೇಳಿದ್ರು.
ಸೊ
ಇನ್ನೊಂದು ಟೂ ತ್ರೀ ಡೇಸಲ್ಲಿ
ಅವರು ಡಾಕ್ಟ್ರು ನನ್ನ ಕರೆದ್ರು, ನೋಡಿ ನೀವು ನಾರ್ಮಲ್ ಡೆಲಿವರಿ ಎಕ್ಸ್ಪೆಕ್ಟ್ ಮಾಡಬೇಡಿ, ಸೊ ಮಾಡಿದ್ರೆ ನಿಮಗೆ ಪಾಪು ಮೇಲೆ ನಾವು ಯಾವ ಥರ ಗ್ಯಾರಂಟಿ ಕೊಡೋಕ್ಕಾಗೋದಿಲ್ಲ ಅಂದರು. ಸೊ ನಮಗೆಲ್ಲ ಈಗ ಮನೇಲಿ ಯಾರೂ ಇಲ್ಲ, ನಾನು ಮತ್ತು ನಂದು ಇಬ್ಬರೇ ಇರೋದು. ಸೊ ಮನೇಲಿ ಅಂದರೆ ಹಾಸ್ಪಿಟಲ್ ಇಬ್ಬರೇ, ಎಲ್ಲರೂ ಬೆಂಗಳೂರಲ್ಲಿದ್ದಾರೆ.
ಹಾಸ್ಪಿಟಲಲ್ಲಿ ಇನ್ನು ಟೂ ವೀಕ್ಸ್ ಇದೆಯಲ್ಲ, ಓಕೆ ಹೋಗು, ಅದು ಬೆಳಗ್ಗೆ ಹೋಗಿ ಸಂಜೆ ಬರೋದಲ್ವಾ ಅಂತ ಹೊರಟಿದ್ರು.
ಹ್ಞೂ ಹೌದು.
ಆಮೇಲೆ
ಸೊ ನಾವು ಆಮೇಲೆ ನಾವೇ ಡಿಸೈಡ್ ಮಾಡಿದ್ವಿ. ಆಮೇಲೆ ಮನೆಯಿಂದನೂ ಫೋನ್ ಮಾಡಿದ್ವಿ, ಒಂದು ಮಾತು ಕೇಳೋಣ ಅಂತ ಕೇಳಿದ್ವಿ.
ಮನೆಗೆ ಫೋನ್ ಮಾಡಿದಾಗ
ಆಗ ಅವರಂದರು, ಯಾವುದೇ ಕಾರಣಕ್ಕೂ ನೀವು ಹಿಂದೆ ಮುಂದೆ ಯೋಚನೆ ಮಾಡಬೇಡಿ,
ಟೂ ಡೇಸ್ ಎಲ್ಲ ವೆಯ್ಟ್ ಮಾಡೋದು ಬೇಡ, ಇವತ್ತೇ ಈಗಲೇ ಅಡ್ಮಿಷನ್ ಆಗಿ ಅಂತ ಹೇಳಿದ್ರು.
ಈಗ ಅಡ್ಮಿಟ್ ಆಗಿ ಅಂತ ಹೇಳಿದ್ರು. ಸೊ ನಾನು ಹೋಗಿ ಡಾಕ್ಟ್ರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಈ ಥರ ಇವತ್ತೇ ಮಾಡಿಬಿಡಿ ಅಂತ. ಡಾಕ್ಟ್ರು ರೆಡಿ ಇಲ್ಲ ಅವತ್ತು.
ಹ್ಞೂ
Almost Friday one o'clock ಆಗಿತ್ತು. ಅವರು ಅವತ್ತು ಹಾಂ ಅವತ್ತು ಅವರು ಹಾಸ್ಪಿಟ್ಲಿಂದ ಹೊರಟಿದ್ರು ಮನೆಗೆ ಅನಿಸುತ್ತೆ.
ಒನ್ ಓ ಕ್ಲಾಕ್ ಮೇಲೆ ಆಗಿತ್ತು ಅನಿಸುತ್ತೆ.
ಸೊ ನಾವು ಫೋನ್ ಮಾಡಿ ಕೇಳಿದ್ವಿ, ಈ ಥರ ನಮ್ಗೆ ಇವತ್ತು ಡೆಲಿವರಿ ಮಾಡಿಕೊಟ್ಬಿಡಿ ಅಂತ. ಇಲ್ಲ ತೊಂದರೆ ಇಲ್ಲ, ಅವರು ಮಂಡೇವರೆಗೂ ವೆಯ್ಟ್ ಮಾಡಿ, ಮಂಡೇಗೂ ಮಾಡ್ಬೋದು ಅಂತಂದರು. ಬಟ್ ಮನೇಲಿ ಹೆಂಗೆ ಅಂತಂದರು, ಇಲ್ಲ ನಾವು ಯಾವುದೇ ಕಾರಣಕ್ಕೂ ಮಂಡೇ ಗಂಟ ವೆಯ್ಟ್ ಮಾಡಬೇಡಿ, ಇವತ್ತೇ ಆಗಲಿ, ಏನಾದರೂ ಸರಿ, ಗಂಡು
ಕೊಡಬೇಡಿ, ಫಸ್ಟು ಅಡ್ಮಿಷನ್ ಆಗಿ ಅಂತಲೇ ಹೇಳಿದ್ರು.
ತಾಯಿ ಮಗು ಆರೋಗ್ಯವಾಗಿ ಸುಖವಾಗಿ ಬಂದರೆ ಸಾಕು, ನಾವು ಬರ್ತೀವಿ, ಇಮಿಡಿಯೇಟ್ಲಿ ಹೊರಡ್ತೀವಿ ಬೆಂಗಳೂರಿಂದ ಅಂತ ಅಂದರು. ನಾವು ಈ ಕಡೆ
ನಾವು ಈಗ ಯಾವಾಗ ಫೋನ್ ಮಾಡಿದ್ವಿ ಎಲ್ಲರಿಗೂ ಫುಲ್ ಟೆನ್ಷನ್ ಆಯಿತು.
ನಮ್ಮ ಹಾಂ ಸೊ ಪಾಪ ಅವರು ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಂಡು ಬಂದರು ರಿಟರ್ನು ಪಾಪ ಆಚೆ.
ಬಂದರು. ಅವ್ರು ಬರೋದ್ರೊಳಗಡೆ ಏನಾಗಿತ್ತು ಅಂತ ಅಂದರೆ,
ಅಷ್ಟರೊಳಗೆ ನಾವು ಏನು ಮಾಡಿದ್ವಿ, ಇಮಿಡಿಯೇಟ್ಲಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಆಪ್ರೇಷನ್ ಥಿಯೇಟ್ರ್ ಬುಕ್ ಮಾಡಿಸಿ.
ಅವರು ಬಂದು ಡಾಕ್ಟರು ನಾನು ಆಪ್ರೇಷನ್ ಥಿಯೇಟ್ರ್ ಬುಕ್ ಮಾಡ್ತೀನಿ, ನೀವು ಬಂದು ಅಡ್ಮಿಟ್ ಆಗಿ ಅಂತ ಹೇಳಿದ್ರು. ನಾವು ಏನೂ ತಿಂದಿರಲಿಲ್ಲ, ಅಂದರೆ ಮಧ್ಯಾಹ್ನ ಬೇರೆ ಕಡೆ ಊಟಕ್ಕೆ ಹೋಗ್ಬೇಕಾಗಿತ್ತು. ಸೊ ನಾವೇನು ಬೆಳಗ್ಗೆ ಇಡ್ಲಿ ತಿಂದಿದ್ದಷ್ಟೇ, ಏನೂ ತಿಂದಿರಲಿಲ್ಲ. ಏನೂ ತಿನ್ಬೇಡಿ, ನೀರು ಕುಡಿಬೇಡಿ ಅಂತ ಹೇಳಿದರು.
ಆ್ಯಕ್ಚುಲಿ ಆಪ್ರೇಷನ್ ದಿವಸ ನೀರು ಸಹ ಕುಡಿಯೋಂಗಿಲ್ಲ ಅವತ್ತು.
ಹ್ಞೂ
ಸೊ ನಮ್ಮ ಪುಣ್ಯ, ನಾವು ಇನ್ನೂ ಊಟ ಮಾಡಿರಲಿಲ್ಲ. ಜಸ್ಟ್ ಬೆಳಗ್ಗೆ ಟಿಫನ್ ಏನೋ ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ತಿಂದಿದ್ದು.
ಹ್ಞೂ
ಹಾಸ್ಪಿಟ್ಲ್ checkup ಮಾಡ್ಕೊಂಡು ನಮಗೆ ಒಂದು ಗಂಟೆ ಇನ್ಫಾರ್ಮೇಷನ್ ಗೊತ್ತಾದಾಗ, ಸೊ ಇವ್ರನ್ನೇನು ತಿನ್ನಿಸ್ಬೇಕು, ಮಧ್ಯಾಹ್ನ ಊಟ ತಿನ್ಬೇಕು ಇವರು, ಅಷ್ಟೊತ್ತಿಗೆ ನಮಗೆ ಇನ್ಫಾರ್ಮೇಷನ್ ಗೊತ್ತಾಯ್ತಲ್ಲ. ಸೊ ಅವ್ರಿಗೆ ಊಟನೂ ಕೊಡಲಿಲ್ಲ.
ನೀರು ಕುಡಿಲಿಲ್ಲ, ನೀರು ಕುಡಿಬೇಡಿ ಅಂತ ಹೇಳಿದ್ರು.
ಡಾಕ್ಟ್ರು ನೀರು ಸಹ ಕುಡಿಬೇಡ ಅಂತಂದರು. ಬಟ್ ನಾನು ಅಂದ್ಕೊಂಡೆ ಹಂಗಿರ್ಬೇಕಾಗಲ್ಲ ಅಂತ ಕೊನೆಗೆ ಏನು ಮಾಡಿದೆ, ಒಂದು ಜ್ಯೂಸ್ ಕೊಡಿಸ್ದೆ ನಾನು, ಬಿಡಲಿಲ್ಲ. ಇಲ್ಲಪ್ಪ ಕುಡಿ, ಏನಾಗಲ್ಲ, ಜ್ಯೂಸ್ ಕುಡಿದ್ರೆ ಏನಾಗಲ್ಲ, ಜೀರ್ಣ ಅದೇನು ಅಂತ ಡೈಜೆಷನ್ ಆಗೋಂಥ ಐಟಮ್ ಅಲ್ವಲ್ಲ, ಸೊ ಲಿಕ್ವಿಡ್ ಅಲ್ವಾ, ಸೊ ಬೇಡ ನೀನು ಜ್ಯೂಸ್ ಕುಡಿ ಅಂತ ಅಂದ್ಬಿಟ್ಟು ಒಂದು ಜ್ಯೂಸ್ ಕುಡಿಸ್ದೆ. ಕುಡಿಸಿ ಕರ್ಕೊಂಡೋಗಿ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದ್ವಿ. ಇವರು ಮೂರು ನಾಲ್ಕು ಗಂಟೆ ಆಯಿತು, ಹೊಟ್ಟೆ ನೀರು ಕುಡಿಬೇಕು ನೀರು ಕುಡಿಬೇಕು ಅಂತಾರೆ, ನೀರು ಕೊಡೋಂಗಿಲ್ಲ ಡಾಕ್ಟ್ರು, ಇಲ್ಲ ಕೊಡೋಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಸ್ಪಿಟಲಲ್ಲಿ ಅಡ್ಮಿಂಟು ಕೊಡೋಂಗಿಲ್ಲ. ಹ್ಞೂ ಆಮೇಲೆ ಡಾಕ್ಟರ್ ಬರ್ತೀನಿ ಅಂದರೆ ಅಲ್ಲೆಲ್ಲ ನರ್ಸ್ಗಳಿಗೆಲ್ಲ ಆಲ್ರೆಡಿ ಫೋನ್ ಮಾಡಿ ಹೇಳಿದ್ರು, ಈ ಥರ ಬಂದು ಅಡ್ಮಿಷನ್ ಆಗ್ತಾರೆ ಅಂತ. ಹೋಗಿ ನಾವು ಅಡ್ಮಿಷನ್ ಇಬ್ಬರೇ ಅಡ್ಮಿಷನ್ ಆದ್ವಿ. ಅಡ್ಮಿಷನ್ ಆಗೋಕ್ಕೆ ಫೀಸ್ ಎಲ್ಲ ಪೇ ಮಾಡಬೇಕಲ್ಲ, ಸೊ ನಾವು ಮನೆಗೆ ಬಂದಿಲ್ಲ, ಹಾಸ್ಪಿಟಲಲ್ಲೇ ಇದ್ದೀವಿ.
ಹೌದು,
ನಾವು ಮೆಂಟಲಿ ಪ್ರಿಪೇರ್ ಆಗಿಲ್ಲ ಅಡ್ಮಿಂಟ್ ಆಗೋದಕ್ಕೆ, ಅಲ್ಲಿ ಹಾರ್ಟ್ ಕ್ಯಾಶ್ ಎಲ್ಲ ಕಟ್ಟಬೇಕು
ಹಾಂ, ನಮ್ಗೆ ಗೊತ್ತೇ ಇಲ್ಲ. ಇವ್ರು ಬೆಂಗಳೂರು ಇವತ್ತು ಇವತ್ತು ಮೈಸೂರಿಂದ ಬೆಂಗಳೂರು ಹೊರಟರು. ನಾವು ಸುಮ್ಮನೆ ತಮಾಷೆ ರೇಗಿಸಿದ್ವಿ, ನಾವು ಹೋಗಿ ಹೋಗಿ ನೀವು ಹೋಗಿ ಬರೋದೊಳಗೆ ನಾವು ಪಾಪನೇ ಎತ್ಕೊಂಡ್ಬಿಟ್ಟಿರ್ತೀವಿ ಹಾಸ್ಪಿಟ್ಲಿಗೆ ಹೋಗಿ ಅಂತ ಸುಮ್ಮನೆ ತಮಾಷೆಗೆ ಅಂದಿದ್ದು.
ಅಂತ ಸುಮ್ಮನೆ ನೆನೆ ತಮಾಷೆಗೆ ಮಾತಾಡ್ತಿದ್ವಿ.
ಅದೇನೋ ಅಶ್ವತ್ಥಿ, ಅದೇನೋ ಅಶ್ವಿನಿ, ಹಾಂ ಅಶ್ವಿನಿ ಹಂಗ ಅಷ್ಟು ಅಂದ್ಬಿಟ್ರು ಅನ್ಸುತ್ತೆ.
ಅದು ದೇವಗಳು ಹಸು ಅಂದ್ಬಿಡ್ತಾರಲ್ಲ, ಯಾವ್ಯಾವ ಟೈಮಲ್ಲಿ ಏನೇನೋ ಮಾತಾಡ್ಬೋದು.
ತಮಾಷೆ ಅಂದ್ರೆ ಸೀರಿಯಸ್ ಆಗಿ ಆಗೋಯ್ತು.
ಹ್ಞೂ ಸುಮ್ಮನೆ ಅದು ರೇಗಿಸ್ತಾ ಇದ್ವಿ, ನೀವು ಬರೋದ್ರೊಳಗಡೆ ನೋಡಿ ಪಾಪು ಕರ್ಕೊ ಬಂದಿರ್ತೀವಿ ಅಂತ.
ನೋಡಿದ್ರೆ ಇವ್ರು ಬರೋದೊಳಗೆ ಆಗ ಕೈಯಲ್ಲಿ ಪಾಪು ಐತೆ.
ನೋಡಿದ್ರೆ ಹಂಗೆ ಆಗೋಯ್ತು. ಆಮೇಲೆ ಅಡ್ಮಿಷನ್ ಮಾಡಬೇಕಾಗಿತ್ತು. ನಾವು ಕ್ಯಾಶ್ ಎಲ್ಲ ಏನೂ ಪ್ರಿಪೇರ್ ಆಗಿಲ್ಲ, ಜಸ್ಟ್ checkup ಗೆ ಅಂತೆಲ್ಲ ಹೋಗಿದ್ವಿ. ಏನೋ ಒಂದು ಒಂದು ಒನ್ ಟೆನ್ ತೌಸಂಡ್ ಇಟ್ಕೊಂಡು ಹೋಗಿದ್ವಿ ಅಷ್ಟೇ.
ಹೌದು,
ಆಮೇಲೆ
ಅದು ಸ್ಟಾರ್ಟ್ ಅಲ್ಲೇ ಸ್ಕ್ಯಾನಿಂಗ್ ಬರ್ಕೊಟ್ರು ಹಾಸ್ಪಿಟ್ಲಲ್ಲೇ, ಅಲ್ಲೇ ಮಾಡಿಸಿದ್ವಿ. ಸೊ ಆ ಕ್ಯಾಶ್ ಇದ್ದಿದ್ದು ಅದು ಸಹ ಖಾಲಿ ಆಗೋಯ್ತು ನಮ್ಮ ಹತ್ರ ಅವತ್ತು.
ಅದು ಕಳಿಸ್ಬೇಕು ಮನೆಗೆ, ಮನೇಲಿ ಇಟ್ಟಿದ್ವಿ ಆ ಕ್ಯಾಶ್ ಎಲ್ಲ ಏನಕ್ಕೆ ಎತ್ಕೊಂಡು ಹೋಗೋದು ಅಂತ. ಆ ಕ್ಯಾಶ್ ತೊಗೊಬರೋಕ್ಕೆ ಅಂತ ಕಳಿಸ್ಬೇಕು. ಅಲ್ಲಿ ಯಾರು ನಮ್ಮ ಜೊತೆ ಇಲ್ಲ, ನಮ್ಮ ಜೊತೆ ಅಲ್ಲಿ ಯಾರೂ ಇಲ್ಲ.
ಏನಪ್ಪ ಮಳೆ ಬೇರೆ,
ಮಳೆ ಬರ್ತಾ ಇದೆ ಸಿಕ್ಕಾಪಟ್ಟೆ. ಸೊ ನಮಗೆ ದಿಕ್ಕೇ ತೋರಿಸ್ತಾ ಇಲ್ಲ ಏನಪ್ಪ ಮಾಡೋದು ಅಂತ. ಸೊ ನಾನೇನು ಮಾಡಿದೆ, ಒಬ್ಳೆ ಬಿಟ್ಟು ಹೇಗೆ ಬರೋದು ಹಾಸ್ಪಿಟ್ಲಲ್ಲಿ, ಕ್ಯಾಶ್ ಎತ್ಕೊಂಡ್ಬರ್ಬೇಕು, ಅವ್ರು ಅರ್ಜೆಂಟಾಗಿ ಕಟ್ಟಿ ಅಂತ ಇದ್ದಾರೆ ಆಪ್ರೇಷನ್ ಥಿಯೇಟ್ರಲ್ಲಿ. ನನಗೆ ದಿಕ್ಕೇ ತೋರಿಸ್ತಾ ಇಲ್ಲ ಏನು ಮಾಡೋದು ಅಂತ.
ಆಮೇಲೆ ಫೈಲ್ಸ್ ಎಲ್ಲ ಇರಬೇಕಾಗಿತ್ತು, ಆಧಾರ್ ಕಾರ್ಡ್ ಎಲ್ಲ ಬೇಕಿತ್ತು, ಡಾಕ್ಯುಮೆಂಟ್ಸ್ ಎಲ್ಲ ಬೇಕಿತ್ತು, ಅದೆಲ್ಲ ಮನೇಲೇ ಇತ್ತು,
ಸ್ವಲ್ಪ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡಿ ಕೊಡಬೇಕಿತ್ತು ನಾವು ಅವ್ರಿಗೆ. ಅಡ್ಮಿಷನ್ ಆಗಬೇಕು ಅಂದರೆ ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡು, ಆಮೇಲೆ
ಎಲ್ಲ ಬೇಕಾಗಿತ್ತು ಡಾಕ್ಯುಮೆಂಟ್ಸು. ಮತ್ತು ಆಫೀಸ್ದು ಇನ್ಶೂರೆನ್ಸ್ಗೆ ಅದೆಲ್ಲ ಹ್ಞೂ ಇನ್ಶೂರೆನ್ಸ್ ಎಲ್ಲ ಇತ್ತಲ್ಲ, ಅದು ಇನ್ಶೂರೆನ್ಸ್ ಎಲ್ಲ ಕ್ಲೇಮ್ ಆಯಿತು.
ಆಫೀಸ್ ಇನ್ಶೂರೆನ್ಸ್ ನಮ್ದು ಇತ್ತು ಸದ್ಯ ಸಿಮ್ಸ್ ಕಂಪ್ನಿದು. ಸೊ
ಅದೆಲ್ಲ ಮನೇಲೇ ಎಲ್ಲ ಡಾಕ್ಯುಮೆಂಟ್ಸು ಬಿಟ್ಟು ಹೋಗಿದ್ವಿ, ಜಸ್ಟ್ checkup ಗೆ ಅಂತಲ್ವ ಹೋಗಿದ್ದು ಅಂತ. ಆಮೇಲೆ ಇವ್ರು ನನ್ನನ್ನು ಬಿಟ್ಟು ಹೋಗಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ತಗೊಂಡು ಬಂದರು. ಬರೋಷ್ಟರಲ್ಲಿ ಯಾಕೆಂದ್ರೆ ಇವ್ರು ಇರಲೇಬೇಕು, ಯಾಕಂದರೆ ಸೈನೆಲ್ಲ ಹಾಕ್ಬೇಕಾಗಿತ್ತಲ್ಲ ಅಡ್ಮಿಷನ್ ಮಾಡೋಕ್ಕೆ ಹಸ್ಬೆಂಡ್ ಅಂತ.
ಹೌದು. ಸೊ ಆಪ್ರೇಷನ್ ಬಗ್ಗೆ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ, ಹಿಂಗೆ ಆಪ್ರೇಷನ್ ಮಾಡ್ತೀವಿ, ಸೊ ಇದಕ್ಕೆಲ್ಲ ನಿಮ್ಗೆ ಓಕೆನಾ, ಸೊ ನಮ್ಮ ಕಡೆಯಿಂದ ಏನಿದಿಲ್ಲ ಅಂತ ಅಂದ್ಬಿಟ್ಟು ನಮ್ಮ ಹತ್ರ ಒಂದು ಸೈನ್ ಮಾಡಿಸ್ಕೋಬೇಕು ಅವರು.
ಹ್ಞೂ ಸೊ ಸೈನ್
ಆಮೇಲೆ ಸೈನ್ ಎಲ್ಲ ಮಾಡಿದ್ವಿ, ಸ್ಟಾರ್ಟ್ ಆಯಿತು. ಅಷ್ಟೊತ್ತಿಗೆ ನಮ್ಮ ಮಂಜುಣ್ಣ ಅವ್ರು ಬಂದರು ಕರೆಕ್ಟ್ ಟೈಮ್ಗೆ.
ಹ್ಞೂ ನಮ್ಮ ಬಾಬಾ ಬಂದರು. ಇನ್ನೇನು ಒಳಗಡೆ ಹೋಗ್ತಾ ಇದ್ವಿ, ಅವಾಗ ನಮ್ಮ ಬಾಬಾ ಬಂದರು,
ಇನ್ನೇನು ಇವರು ಆಪ್ರೇಷನ್ ಥಿಯೇಟ್ರಿಗೆ ಇನ್ನೇನು ಎಳ್ಕೊಂಡು ಹೋಗ್ತಾ ಇದ್ರು, ಅದೇ ಟೈಮ್ಗೆ ರಾಯಲ್ ಎಂಟ್ರಿ ನಮ್ಮ ಅಣ್ಣ ಕೊಟ್ಟರು. ಅವಾಗ ಸ್ವಲ್ಪ ನಂಗೆ ಸುತ್ತು ಧೈರ್ಯ ಬಂತು, ಓಕೆ ನಮ್ಮವರೊಬ್ರು ಬಂದ್ರಲ್ಲ ಅಂತ.
ನಮ್ಮ ಬಾಬಾ ಇದ್ರು.
ಸೊ ಆಮೇಲೆ
ಆಮೇಲೆ ನಾನು ಒಳಗಡೆ ಕರ್ಕೊಂಡು ಹೊಂಟೆ ಹೋದ್ರು. ನಮ್ಮ ಬಾಬಾ ಇವರು ಇಬ್ರು ಇದ್ರು.
ಹೌದು
ಒಳಗಡೆ ಹೊಂಟೋದ್ವಿ. ಆ ಒಳಗಡೆ ಹೋದ್ಮೇಲೆ ನಮ್ಮ ಅಮ್ಮ ಅವರೆಲ್ಲ ಬಂದರು, ಬಂದಿದ್ರು.
ಎಲ್ಲ ಬಂದರು.
ಯಾಕೆಂದ್ರೆ ಅವರು ಫಾಸ್ಟಾಗಿ ಬೆಂಗಳೂರಿಂದ ಬರಬೇಕಲ್ಲ, ಆತತ್ರವಾಗಿ ಪಾಪ ಅವರು ಬಂದಿದ್ರು. ಆಮೇಲೆ ಆಪ್ರೇಷನ್ ಎಲ್ಲ ಹೋಗಿ ಅಲ್ಲಿ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸು ಆಪ್ರೇಷನ್ ಮುಗ್ದು ಹೋಯ್ತು. ಬರೋದ್ರೊಳಗಡೆ ನಮ್ಮ ಮನೇಲಿ ಎಲ್ಲರೂ ಇದ್ದರು. ಅದನ್ನ ನಾವು ವಿಡಿಯೋ ಮಾಡಿದ್ದೀವಿ, ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀವಿ, ನೋಡಿ ನೋಡಿರ್ಬೋದು ನೀವು. ಎಲ್ಲರಿಗೂ ಎಲ್ಲ ನಮ್ಮ ಅತ್ತೆ ಮಾವಂಗೆಲ್ಲ ಹೇಳಿದ್ವಿ, ಅವರೂ ಅಷ್ಟೇ ಹೊರಟು ಬಂದರು. ಬೆಳಗಿನ ಬೆಳಗ್ಗೆ ಬಂದರು ಅವರು. ಆ್ಯಕ್ಚುಲಿ ನೈಟ್ ಲೇಟ್ ಆಗಿಬಿಟ್ಟಿತ್ತಲ್ವ, ಸೊ ಮಾರ್ನಿಂಗ್ ಬೇಗ ಬರ್ತೀನಿ ಅಂದ್ಬಿಟ್ಟು ಬೆಳಗ್ಗೆ ಎಲ್ಲ ಬಂದು ಹಾಸ್ಪಿಟಲಲ್ಲೆಲ್ಲ ನಮ್ಮ ಅತ್ತೆ ಮಾವ ಅಣ್ಣ ಅದಕ್ಕೆ ಎಲ್ಲರೂ ಇದ್ದರು. ಎಲ್ಲರಿಗೂ ತುಂಬ ಖುಷಿ ಆಯಿತು.
ಹಾಸ್ಪಿಟಲಲ್ಲಿ ತುಂಬ ಡಿಸ್ಕಷನ್ ಆಗ್ತಾಯಿತ್ತು. ಮೂಗು ಸೇಮ್ ಕಿರಣನ್ ಥರನೇ ಇದೆ, ಕಿವಿ ನಮ್ಮ ಮಾವನ ಥರ ಇದೆ, ಮತ್ತು ತುಂಬ ನಿದ್ದೆ ಮಾಡುತ್ತೆ ಅಣ್ಣನ ಥರ ಅಂತೆಲ್ಲ ತುಂಬ ಫನ್ನಾಗಿ ಚೆನ್ನಾಗಿತ್ತು. ಹಾಗೆ ನಮ್ಮ ಮಾವ ಎತ್ಕೊಂಡ್ರು, ನಮ್ಮ ಮಾವಂಗೆ ತುಂಬ ಖುಷಿ, ಹಾಡೆಲ್ಲ ಹೇಳ್ತಾಯಿದ್ರು ಎತ್ಕೊಂಡು. ಆಮೇಲೆ ನಮ್ಮ ಅತ್ತೆ ಸಾಕು ಕೊಡಿ ಅಂತ ಈಸ್ಕೊಂಡು ತೊಟ್ಲಲ್ಲಿ ಮಲಗಿಸಿದ್ರು. ತೊಟ್ಲಲ್ಲಿ ಮಲಗಿಸಾದ್ಮೇಲೆ ಅವಳು ಒಂಚೂರು ಎಚ್ಚರ ಆದ್ಲು. ಆಮೇಲೆ ಕಿರಣ ನಾನು ಎತ್ಕೊತೀನಿ ಅಂತ ಎತ್ಕೊಂಡು ಸ್ವಲ್ಪ ಸುಮಾರು ಟೈಮು ಎತ್ಕೊಂಡಿದ್ದ. ಅದಾದಮೇಲೆ ಪಾಪು ದೊಡ್ಡಪ್ಪ ನಮ್ಮಣ್ಣ ಅದು ಈಸ್ಕೊಂಡು ಅಣ್ಣ ಈಸ್ಕೊಂಡು ಮುತ್ತೆಲ್ಲ ಕೊಟ್ಟು ಫೋಟೋ ಎಲ್ಲ ತೆಗೆಸ್ಕೊಂಡ್ರು. ತುಂಬಾ ಖುಷಿ ಆಗ್ತಿತ್ತು, ಆ ಮೂಮೆಂಟ್ ತುಂಬ ಚೆನ್ನಾಗಿತ್ತು.
ಅದರಲ್ಲೂ ಗರ್ಲ್ ಬೇಬಿ ಅಂತ ತುಂಬಾ ಖುಷಿಪಟ್ಟರು ಇವ್ರ ಮನೆ ಕಡೆ ಎಲ್ಲ.
ಹೌದು, ಫ್ರೈಡೇ ಬರಲೇಬೇಕು ಅಂತೇನೋ ಗೃಹಲಕ್ಷ್ಮಿ ಮಹಾಲಕ್ಷ್ಮಿ ತಾಯಿ ನಮ್ಮ ಮಗಳ ರೂಪದಲ್ಲಿ ಬಂದರು.
ಹ್ಞೂ
ತುಂಬ ಖುಷಿ ಆಯಿತು ನಂಗೆ ಅವತ್ತು. ತುಂಬ ಏನು ಹೇಳ್ಕೊಳ್ಳೋಕ್ಕೆ ಅಂತಲೇ ಆಗ್ತಾ ಇಲ್ಲ, ಹೆಂಗೆ ನಾನು ವ್ಯಕ್ತಪಡಿಸೋದು, ಹೆಂಗೆ ನಾನು ರಿಯಾಕ್ಟ್ ಮಾಡೋದು. ಈಗ ಒಂಥರ ಖುಷಿ, ಒಂಥರ ಏನೋ ನನಗೇನೋ ಒಂದು ಸಿಕ್ಕಿರೋ ಥರ ತುಂಬ ಖುಷಿ ಆಯಿತು.
ಖುಷಿ ಆಯಿತು ತುಂಬ. ಆವತ್ತಿಂದ ಹಿಡಿದು ಇವತ್ತಿನವರೆಗೂ ಮಗಳು ಮುಖನ ನೋಡಿ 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 ಅರ್ಧ ನನ್ನ ಮಗಳ ದೃಷ್ಟಿ ಇವ್ರದೇನೆ ನೋಡ್ತೇನೆ ಇರೋದು. ಅಯ್ಯೋ ಗೊಂಬೆ ಥರ ಇಲ್ವಾ, ಅಯ್ಯೋ ನನ್ನ ಮಗಳು ನನ್ನ ಮಗಳು ಎಷ್ಟು ಅದು ಹಿಂಗೆ ನೋಡಿದ್ರೆ ಓಕೆ ಫೈನ್, ನೋಡ್ತಾನೇ ಇರೋದು ಪಾಪ ನಿಂಗೆ ಎತ್ಕೊಬಿಟ್ಟು ಅಯ್ಯೋ ನಿಂದೇ ದೃಷ್ಟಿ ಆಗ್ಬಿಡುತ್ತೆ ಅರ್ಧ ಅಂತ ನಾನು ಆ ಥರ.
ಯಾರ ತಾನೇ ಇಷ್ಟ ಆಗಲ್ಲ ನಾನು.
ಹಂಗೆ ಇವರಿಬ್ರು ನೋಡ್ಕೊಳ್ಳೋದ್ರಲ್ಲಿ ನನ್ನ ಟೈಮ್ ಕಳೀತಾ ಇದ್ದೀನಿ. ಆಲ್ರೆಡಿ ಇನ್ನೇನು ಇನ್ನೊಂದು ವಾರ ಆದರೆ ನನ್ನ two weeks two months maternity leave ಮುಗಿಯುತ್ತೆ. In three months sorry in four months ಅಷ್ಟೇ ನನಗಿರೋದು ಅಷ್ಟೇ ಗೈಸ್. ಸೊ ಇವತ್ತಿನ ವ್ಲಾಗು ಅದೇ, ನಮ್ಮ ಡಾಕ್ಟರ್ ಈ ಥರ ಆಗೋದ್ರು. ಅದಾದ್ಮೇಲೆ ನಾವು ಬೃಂದಾವನ ಹಾಸ್ಪಿಟಲ್ಗೆ ಹೋದ್ವಿ, ಎಲ್ಲ ಆರಾಮಿತ್ತು. ಮೇ ಬಿ ನಾರ್ಮಲ್ ಆಗ್ತಿತ್ತೋ ಏನೋ, ನಂದು ವಾಟರ್ ಲೆವೆಲ್ ತುಂಬ ಕಮ್ಮಿ ಇರೋದ್ರಿಂದ ಸಿ ಸೆಕ್ಷನ್ಗೆ ಹೋದ್ವಿ.
ಹೌದು.
ಇವಾಗ ಸಿ ಸೆಕ್ಷನ್ದು ಪೇಯ್ನು ಅಜ್ಜದೆಲ್ಲ ಮುಗಿದು ಇವಾಗ ನಾರ್ಮಲ್ ಆಗಿ ಆರಾಮಾಗಿ ಇದ್ದೀನಿ.
ಅನ್ಎಕ್ಸ್ಪೆಕ್ಟೆಡ್ ನನ್ನ ಮಗಳು ಬೇಗ ಆತುರವಾಗಿ ಬಂದ್ಬಿಟ್ಲು, ಡ್ಯಾಡಿ ನಿಮ್ ನೋಡ್ಬೇಕು ನಾನು ಅರ್ಜೆಂಟಾಗಿ ಅಂತ.
ಬೇಗ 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 ಅಂದು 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 ನಾನು ಅಯ್ಯೋ ಈ ಹೊಟ್ಟೆ ಹೊತ್ಕೊಂಡು ಓಡಾಡೋಕ್ಕೆ ಕಷ್ಟ ಆಗ್ತಿದೆಯಲ್ಲ ಕಿರಣ, ಕಷ್ಟ ಆಗ್ತಿದೆಯಲ್ಲ, ಅಯ್ಯಪ್ಪ ಯಾವಾಗ ಇದೆಲ್ಲ ಮುಗಿಯುತ್ತೋ ಅಂತ ಯಾವಾಗ ಅಂದು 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 ನಾನು ಅಂದಂಗೆ ಪಾಪು ಬೇಗನೆ ಬಂದ್ಬಿಡ್ತು. Actually fifteen to twenty days ಪಾಪು ಬೇಗ ಹುಟ್ಟಿತು, ಹುಟ್ಟಿದೆ ಅಷ್ಟೇ.
ತುಂಬ ಪುಣ್ಯ ಮಾಡಿರೋದಂತೆ ಹೆಣ್ಮಗು ಹುಟ್ಟೋದು ನಿಜ.
ಹೌದು, ಮನೇಲಿ ಒಂದು ಹೆಣ್ಮಗು ಇರಬೇಕು ಫ್ರೆಂಡ್ಸ್, ಏನಂತೀರಾ?
ಹೌದು ಹೌದು
ಈ ಗಂಡು ಮಕ್ಳು ನಂಗೆ ಮೊದಲಿಂದನೂ ಅಷ್ಟೇ. ಈ ವಿಡಿಯೋ ಎಲ್ಲ ನನ್ನ ಫ್ರೆಂಡ್ಸ್ ನೋಡ್ತಿದ್ರೆ ಅವ್ರಿಗೆ ಗೊತ್ತಿರುತ್ತೆ, ನನ್ನ ರಿಲೇ ರಿಲೇಟಿವ್ಸ್ ಆಗಲಿ ಫ್ರೆಂಡ್ಸ್ ಆಗಲಿ ಎಲ್ಲರಿಗೂ ಗೊತ್ತು ನನಗೆ ಗರ್ಲ್ ಬೇಬಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಅಂತ. ಸೊ ಫಸ್ಟ್ ಗರ್ಲ್ ನಮಗೂ ಗರ್ಲೇ ಆಗಿರೋದ್ರಿಂದ ನನಗಂತೂ ತುಂಬಾ ಖುಷಿ ಇದೆ.
ಹೌದು, ನನಗೂ ಅಷ್ಟೇ ತುಂಬ.
ಮತ್ತು ಇವ್ರ ಮನೆಗೂ ಇವ್ರ ಮನೆಗೂ ಎಲ್ಲರಿಗೂ ಖುಷಿ, ಯಾಕಂದರೆ ಇವ್ರ ಮನೇಲಿ ಎಲ್ಲ ಕಡೆ ಜಾಸ್ತಿ ಗಂಡು ಮಕ್ಕಳೇ ಆಯ್ತಿದ್ದಿದ್ದು, ಇವಾಗ ಹೆಣ್ಮಗು ಆಗಿದೆ. ಸೊ ಖುಷಿ ನನಗಂತೂ. ಫಸ್ಟಿಂದನೂ ಗರ್ಲ್ ಬೇಬಿನೇ ಆಗಬೇಕಂತ ನನ್ನ ಆಸೆ ಇದ್ದಿದ್ದು, ಅದೇ ಆಯಿತು. ನನ್ನ ಫ್ರೆಂಡ್ಸ್ ಎಲ್ಲ ನೋಡ್ತಿದ್ರೆ ನಗಾಡ್ಬೇಡಿ, ಅವರೆಲ್ಲ ಈ ಸುಮ್ಮನೆ ನಿಂಗೆ ಗಂಡಾಗಲಿ ಅಂತ ಅಂತಿದ್ರೆ ನಾನು ಏ ಸುಮ್ಮನೆ ನಂಗೆ ಗಂಡು ಇಷ್ಟ ಇಲ್ಲ, ನಂಗೆ ಹೆಣ್ಣೆ ಆಗಬೇಕು ಅಂತ ನಾನು ಅಂತಿದ್ದೆ ಅವ್ರಿಗೆ.
ಹೌದು.
ಆಗೆಲ್ಲ ನಂಗೆ ಗೊತ್ತಿರಿ, ಇಲ್ಲ ನಿಂಗೆ ಗಂಡಾಗಲಿ ಸುಮ್ಮನೆ ಇರು ಅಂತ, ಇಲ್ಲ ನಂಗೆ ಹೆಣ್ಣಾಗಲಿ ಅಂತ ಅಲ್ಲೂ ಜಗಳ ಆಡ್ತಿದ್ದೆ. ಸೊ ಫೈನಲಿ ನನಗೆ ಯಾವ್ದು ಇಷ್ಟ ಆಯಿತು ಅದೇ ಆಯಿತು, ನನ್ನ ಹಸ್ಬೆಂಡ್ಗೆ ಯಾವ್ದು ಇಷ್ಟ ಆಯಿತು ಅದೇ ಆಯಿತು.
ಹ್ಮ್.
ನಾವು ಇವಾಗ ಖುಷಿಯಾಗಿದ್ದೀವಿ. ಸೊ ಇವತ್ತು ವ್ಲಾಗ್ ಮಾಡೋಣ ಹೇಳ್ಕೊತಾ ಇದ್ದೀವಿ.
ಆ ಖುಷಿನ ನಿಮ್ಮ ಹತ್ರ ಹೇಳ್ಕೊತಾ ಇದೀವಿ, ಹಂಚ್ಕೊತಾ ಇದೀವಿ ತುಂಬ ಖುಷಿಯಾಗಿ.
ಹೌದು, ವ್ಲಾಗ್ ಮಾಡೋಣ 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 ಅಂದ್ಕೊಂಡು ಮಾಡೋಕ್ಕಾಗೇ ಇರಲಿಲ್ಲ. ಇವರು ಮೈಸೂರು ಬೆಂಗಳೂರು ಓಡಾಡ್ತಿದ್ರು. ಇವತ್ತು ಬಂದರು, ಇವತ್ತು ಏನಾದರೂ ವ್ಲಾಗ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ವ್ಲಾಗ್ ಮಾಡಿದ್ವಿ. ಮತ್ತು ಇದನ್ನು ಅಪ್ಲೋಡ್ ಮಾಡೋಕ್ಕೆ ಎಷ್ಟು ದಿನ ತಗೋತೀವೋ ಇಲ್ಲ, ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀವಿ. ಸೊ ನಮ್ಮ ಚಾನಲ್ನ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಲೈಕ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಹೇಳಿ. ನಿಮಗೂ ಈ ಥರ ಯಾವ್ದಾದ್ರು ಫೀಲ್ ಆಗಿದ್ರೆ
ಮತ್ತು ಈ ಥರ ಎಲ್ಲ ಸಿಚುಯೇಷನ್ ನಿಮ್ಗಾಗಿದೆ, ನೀವು ಒಂದು ವ್ಲಾಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ
ಕಮೆಂಟಲ್ಲಿ ಹೇಳಿ, ನಮಗೂ ತಿಳಿಸಿ. ನಿಮ್ಮದು ಬಗ್ಗೆ ನಾವು ತಿಳ್ಕೊತೀವಿ ಸ್ವಲ್ಪ. ತುಂಬ ಖುಷಿ ಆಗುತ್ತೆ ಇಂಥ ವಿಚಾರಗಳು ಮಾತಾಡ್ತಾ ಇದ್ದೀವಿ ಅಂತ. Thanks,
so ಇಲ್ಲಿಗೆ ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಿದ್ದೀವಿ friends. Thank you so much for watching our channel, Nandu Kiran YouTube channel. Thank you.
ಧನ್ಯವಾದಗಳು. ಹೋಗಿ ಬನ್ನಿ.